ಆಹಾ, ದಸರಾ ಉದ್ಘಾಟನೆ ಇವತ್ತಾಗ್ತಾ ಇದೆ. ದಸರಾದ ಮೊದಲ ದಿನ ಇವತ್ತು. ಮುಖ್ಯಮಂತ್ರಿಗಳು ನಾವು ನೋಡ್ತಾ ಇದ್ದೀವಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ನಾಯಕರುಗಳು ಪಾಲ್ಗೊಂಡಿದ್ದಾರೆ. ಪೂಜೆ ಈಗ ಶುರು ಆಗಿದೆ.
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಮೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಮೈ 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 ನಮೋ ನಮಃ. ದುರಿತಗಳನ್ನೆಲ್ಲ ದೂರ ಮಾಡಿ ನಾಡಿನ ಎಲ್ಲರನ್ನ ರಕ್ಷಣೆ ಮಾಡುವಂತಹ, ಎಲ್ಲರ ಹಿತ ಕಾಯುವಂತಹ ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸುತ್ತಿದ್ದಾರೆ ನಾಡೋಜ ಡಾಕ್ಟರ್ ಹಂಪನ ಅವರು. ಅವರ ಜೊತೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ.
ಹಂಪ ನಾಗರಾಜಯ್ಯ ಇವತ್ತು ದಸರಾ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ನೇರ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀವಿ.
ಮಹದೇವಪ್ಪನವರು, ಜಿ.ಟಿ.
ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಸಂಬಂಧಪಟ್ಟಂಥ ಹಿರಿಯ ಸಚಿವರುಗಳು ಇದ್ದಾರೆ.
ದೇವೇಗೌಡರು. ಪುಷ್ಪಾರ್ಚನೆಯಾಗಿದೆ ತಾಯಿ ಚಾಮುಂಡೇಶ್ವರಿಗೆ. ಸತ್ಪ್ರಾರ್ಥನೆಯ ಪುಷ್ಪಾರ್ಚನೆ ಇದು.
ಈಗಾಗಲೇ ಪ್ರಧಾನ ಅರ್ಚಕರು ಶಶಿಶೇಖರ ದೀಕ್ಷಿತ್ ಅವರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅವರ ನೇತೃತ್ವದಲ್ಲೇ ನಡೀತಿರುವಂಥ ಪೂಜೆ ಇದು. ಅದ್ದೂರಿ ದಸರಾ ಮಾಡ್ತೀವಿ ಈ ಬಾರಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಅಷ್ಟೇ ಅಲ್ಲ, ಅದರ ಪೂರ್ವಭಾವಿಯಾಗಿ ಅವ್ರು ಹೇಳಿದ್ರು ಏನು ಅಂದರೆ, ನಾವು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡ್ತೀವಿ, ಇಲ್ಲಿ ಪ್ರಾಧಿಕಾರವನ್ನು ಕೂಡ ರಚನೆ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದರು. ಎಲ್ಲ ಒತ್ತಡಗಳ ನಡುವೆನೇ ಮುಖ್ಯಮಂತ್ರಿಗಳು ಈ ಉದ್ಘಾಟನೆಗೆ ಬಂದಿದ್ದಾರೆ. ಚಾಮುಂಡಿ ಬೆಟ್ಟ ಒಂದು ಲೆಕ್ಕದಲ್ಲಿ ಮಧುವಣಗಿತ್ತಿಯ ರೀತಿಯಲ್ಲಿ ಸಜ್ಜಾಗಿದೆ, ಸಿಂಗಾರಗೊಂಡಿದೆ. ನಾನಾ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗಿದೆ. ದಸರಾ ಉದ್ಘಾಟನೆಗೆ ವೇದಿಕೆ ಸಜ್ಜಾಗಿದೆ. ಅದೇ ವೇದಿಕೆಯಿಂದ Siddaramaiah ನವರು, ಉಪಮುಖ್ಯಮಂತ್ರಿಗಳು, ಹಲವಾರು ರಾಜಕೀಯ ಗಣ್ಯರುಗಳು, ಅಧಿಕಾರಿಗಳು ಇವರ ಎದುರಿನಲ್ಲಿ ದಸರಾ ಮಹೋತ್ಸವ ಉದ್ಘಾಟನೆ ಆಗಿದೆ. ನಾವು ತೋರಿಸ್ತಾ ಇದ್ದೀವಿ ಅದರ ನೇರ ದೃಶ್ಯಾವಳಿಗಳನ್ನು.
ನಮಸ್ತಸ್ಮೈ ನಮೋ ನಮಃ.
ಡಾಕ್ಟರ್ ಹಂಪ ನಾಗರಾಜಯ್ಯ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ.
ಯಾ ದೇವಿ ಸರ್ವಭೂತೇಷು.
ಹಂಪ ನಾಗರಾಜಯ್ಯ ನಾಡಿನ ಖ್ಯಾತ ಸಾಹಿತಿ. ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ನಾವು ಅದರ ವಿವರಗಳನ್ನು ಸ್ಕ್ರೀನ್ನ ಕೆಳಭಾಗದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಕಡೆಗೆ ಈ ಸಿನಿಮಾ ಪ್ರದರ್ಶನಗಳನ್ನು ಕೂಡ Siddaramaiah ನವರು ಇವತ್ತು ಉದ್ಘಾಟನೆ ಮಾಡ್ತಾರೆ. ಫಲಪುಷ್ಪ ಪ್ರದರ್ಶನ ಇದೆ. ಸಂಜೆ 4 ಗಂಟೆಗೆ ದೊಡ್ಡಕೆರೆ ಮೈದಾನದಲ್ಲಿ ಕುಸ್ತಿ ಇದೆ, ವೆರಿ ಇಂಪಾರ್ಟೆಂಟ್ಲಿ.
ನಾವು ನೋಡ್ತಾ ಇದ್ದೀವಿ ಮೈಸೂರಿನಿಂದ ನೇರ ದೃಶ್ಯಾವಳಿಗಳನ್ನು. ಹಂಪ ನಾಗರಾಜಯ್ಯ ಕೂಡ ಈಗ ಆಸೀನರಾಗಿದ್ದಾರೆ. ನಾನು ಹೇಳ್ತಾ ಇದ್ದೆ, ಮಧುವಣಗಿತ್ತಿಯ ರೀತಿಯಲ್ಲಿ ಸಜ್ಜಾಗಿದೆ ಇಡೀ ಚಾಮುಂಡಿ ಬೆಟ್ಟ. ಹಲವಾರು ಹೂವುಗಳಿಂದ ಅಲಂಕಾರ ಮಾಡಲಾಗಿದೆ. ಈಗಾಗಲೇ ಇದಕ್ಕೆ ಚಾಲನೆ ಸಿಕ್ಕಿದೆ. ನಾವು ತೋರಿಸ್ತಾ ಇದ್ದೀವಿ ಸ್ಕ್ರೀನ್ನ ಮೇಲ್ಭಾಗದಲ್ಲಿ ಶುಭ ವೃಶ್ಚಿಕ ಲಗ್ನದಲ್ಲಿ ಹಂಪ ನಾಗರಾಜಯ್ಯ ಇದನ್ನು ಉದ್ಘಾಟನೆ ಮಾಡಿದರು. ಇನ್ನು ಸ್ಕ್ರೀನ್ನ ಕೆಳಭಾಗದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಇವತ್ತು ಸಂಗೀತ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಶಸ್ತಿ ಪ್ರದಾನ ಸಮಾರಂಭಗಳು, ಸಂಜೆ 6:30ಕ್ಕೆ ವಿದ್ಯುತ್ ದೀಪಾಲಂಕಾರ ಉದ್ಘಾಟನೆ, ಇದೆಲ್ಲವೂ ಕೂಡ ನಡೆಯುತ್ತೆ. ಮಹಿಷಾಸುರ ಮರ್ದಿನಿಯ ವಿಗ್ರಹಕ್ಕೆ ನಾಯಕರಿಂದ ಪುಷ್ಪಾರ್ಚನೆ ಆಯಿತು. ಹಂಪ ನಾಗರಾಜಯ್ಯ ಅಧಿಕೃತವಾಗಿ ಇದಕ್ಕೆ ಚಾಲನೆಯನ್ನು ಕೊಟ್ಟರು. 26 ಟೆನ್ಷನ್ಗಳಿದೆ ಮುಖ್ಯಮಂತ್ರಿಗಳಿಗೆ, ಗಮನಿಸಬೇಕು. ಆದರೆ ಇದೆಲ್ಲದರ ನಡುವೆನೂ ಕೂಡ ಮುಖ್ಯಮಂತ್ರಿಗಳು ಬಂದಿದ್ದಾರೆ.
ಈ ದಸರಾ 2024ನೇ ಉದ್ಘಾಟನೆ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿ
ಇದು ಒಂದು ಲೆಕ್ಕದಲ್ಲಿ ದಾಖಲೆ ಅವ್ರದ್ದು. 7ನೇ ಬಾರಿ ಅವರು ದಸರಾ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಂದರೆ ದಸರಾ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳು ಈ ದಸರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥದ್ದು. ಒಟ್ಟು ಈ ಬಾರಿ ಇದು ಕೂಡ ಆದರೆ 7 ಬಾರಿ ಇವರು ದಸರಾ ಉದ್ಘಾಟನೆಯಲ್ಲಿ ಪಾಲ್ಗೊಂಡಂಗೆ. ಹಂಪ ನಾಗರಾಜಯ್ಯ ಅವರಿಗೆ ಸನ್ಮಾನ ಕೂಡ ನಡೀತಾ ಇದೆ. ಮೈಸೂರು ದಸರಾಕ್ಕೆ ವಿದ್ಯುಕ್ತ ಚಾಲನೆ ಸಿಕ್ಕಿದೆ. ಮಹಿಷಾಸುರ ಮರ್ದಿನಿಯ ವಿಗ್ರಹಕ್ಕೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ, ದೀಪ ಬೆಳಗಿಸುವುದರ ಮುಖಾಂತರ ಹಂಪ ನಾಗರಾಜಯ್ಯ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ.
ಅದೇ ರೀತಿ ಈ ಸಮಾರಂಭಕ್ಕೆ ನಾಡಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ಸಾಹೇಬರು ಆಗಮಿಸಿದ್ದಾರೆ. ಅವರಿಗೂ ಸಹ ಜಿಲ್ಲಾಡಳಿತ ಪರವಾಗಿ.
ಪ್ರತಿ ಬಾರಿ ನಾವು ನೋಡ್ತಾ ಇದ್ವಿ, ದಸರಾ ಬರುವಂಥ ಸಂದರ್ಭದಲ್ಲೇ ಹಲವಾರು ಸಮಸ್ಯೆಗಳು ಕೂಡ ಇರ್ತವೆ. ಸಹಜವಾಗಿಯೇ ಕೆಲವು ಸಂದರ್ಭಗಳಲ್ಲಿ ಮಳೆಯಾಗಿರಲ್ಲ, ಕೆಲವು ಸಂದರ್ಭಗಳಲ್ಲಿ ಬರ ತಾಂಡವಾಡ್ತಿರುತ್ತೆ. ನೀವು ಯಾವಾಗಾರು ಕೇಳಿ ಈ ರಾಜಕಾರಣಿಗಳು ಹೇಳೋದೇನು ಅಂತಂದರೆ, ಈ ಬಾರಿ ಸರಳ ದಸರಾ ಅಂತ. ದಸರಾ ಆಗಾಗ ಸರಳ ಆಗುತ್ತೆ, ಆದರೆ ಇವ್ರ ಮನೆ ಮದುವೆ ಮುಂಜಿಗಳಾಗ ಸರಳವಾಗಿ ಆಗುವಂಥದ್ದು ಭಾಳ ವಿರಳ, ಪ್ರಶ್ನೆ ಬೇರೆ. ಆದರೆ ಈ ಬಾರಿ ಇಲ್ಲ, ದಸರಾವನ್ನು ಭಾಳ ನಾವು ಅದ್ಧೂರಿಯಾಗಿ ಮಾಡ್ತೀವಿ ಅಂತ ಖುದ್ದು ಮುಖ್ಯಮಂತ್ರಿಗಳೇ ಹೇಳಿದರು.
ಆದರೆ 108 ಸಮಸ್ಯೆಗಳಿದೆ. ಇದರ ನಡುವೆನೂ ಕೂಡ ಮುಖ್ಯಮಂತ್ರಿಗಳು ಕಾರ್ಯಕ್ರಮದಲ್ಲಿ ಇದ್ದಾರೆ.
ಈ ಸಮಾರಂಭಕ್ಕೆ
ರಾಜ್ಯದ ಮುಖ್ಯಮಂತ್ರಿಗಳಾಗಿ ಚಾಮುಂಡಿ ಬೆಟ್ಟದಿಂದ ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬರೀ ಇದೊಂದು ಕಾರ್ಯಕ್ರಮ ಅಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳಿದ್ದಾವೆ. ಅದು ಆಹಾರ ಮೇಳ ಆಗಿರ್ಬೋದು, ಜೊತೆಗೆ ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ಇನ್ನು ಕುಸ್ತಿ ಅಖಾಡವನ್ನು CM ಉದ್ಘಾಟನೆ ಮಾಡ್ತಾರೆ ಸಂಜೆ, ಚಿತ್ರಕಲಾ ಶಿಬಿರ ಉದ್ಘಾಟನೆ ಆಗುತ್ತೆ. ಈ ರೀತಿ ಬೇರೆ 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 ಕಾರ್ಯಕ್ರಮಗಳಿವೆ. ಬೆಳಗ್ಗಿಂದ ಸಂಜೆಯ ತನಕ ಕಾರ್ಯಕ್ರಮಗಳಿವೆ. ಕೆಲವೊಂದನ್ನು ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ, ಕೆಲವೊಂದನ್ನು ಸಂಬಂಧಪಟ್ಟಂಥ ಸಚಿವರುಗಳು ಉದ್ಘಾಟನೆ ಮಾಡ್ತಾರೆ. ಈಗ ಎಕ್ಸಾಂಪಲ್, ಆಹಾರ ಮೇಳವನ್ನು ಮುನಿಯಪ್ಪ ಉದ್ಘಾಟನೆ ಮಾಡ್ತಾರೆ. ಹಾಗೇನೇ ಚಿತ್ರಕಲಾ ಶಿಬಿರವನ್ನು ಶಿವರಾಜ್ ತಂಗಡಗಿ ಉದ್ಘಾಟನೆ ಮಾಡ್ತಾರೆ. ಈ ರೀತಿ CM ಮತ್ತು CM ಜೊತೆಗೆ ಸಂಪುಟ ಸದಸ್ಯರುಗಳು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. 6:30ಕ್ಕೆ ವಿದ್ಯುತ್ ದೀಪಾಲಂಕಾರವನ್ನು ಸಚಿವ ಜಾರ್ಜ್ ಉದ್ಘಾಟನೆ ಮಾಡ್ತಾರೆ. ನಾವು ನೋಡ್ತಾ ಇದ್ದೀವಿ ಮೈಸೂರಿನಿಂದ ನೇರ ದೃಶ್ಯಾವಳಿಗಳನ್ನು. ಇವತ್ತಿನಿಂದ 9 ದಿನಗಳ ಕಾಲ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ನೆರವೇರ್ತವೆ. ದಸರಾ ವಿಶ್ವವಿಖ್ಯಾತ ದಸರಾ. ಎಷ್ಟರ ಮಟ್ಟಿಗೆ ಅಂತಂದರೆ ನಿಮಗೆ ಬಹಳ ಹಿಂದೆ, 100 ವರ್ಷಗಳ ಹಿಂದಿನ ಮಾತು, ಬ್ರಿಟಿಷ್ ಆಳ್ವಿಕೆ ಮಾಡ್ತಿದ್ದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿನ ಪತ್ರಿಕೆಗಳಲ್ಲಿ ಮೈಸೂರಿನ ದಸರಾ ಬಗ್ಗೆ ಬರ್ತಾ ಇತ್ತು. ಅಲ್ಲಿನ ಪತ್ರಿಕೆಗಳಲ್ಲಿ, ಪಾಶ್ಚಿಮಾತ್ಯ ದೇಶಗಳ ಪತ್ರಿಕೆಗಳಲ್ಲೂ ಕೂಡ ಇದರ ಬಗ್ಗೆ ವರದಿಗಳು ಬರ್ತಾ ಇದ್ವು. ನಡು ನಡುವೆ ಒಂದಷ್ಟು ವಿಘ್ನಗಳಾಗಿದ್ವು, ಅದನ್ನು ಕೂಡ ಹೇಳಬೇಕು. ದಸರಾನ ನಿಲ್ಲಿಸಿಬಿಟ್ಟಿದ್ರು ಬ್ರಿಟಿಷರು, ಮತ್ತೆ ಚಾಲನೆ ಕೊಡಲಾಯಿತು. ಏನೇ ಅಡೆತಡೆಗಳು ಬಂದರೂ ಕೂಡ ದಸರಾ ಬಹುಶಃ ಏನಂದರೆ ಅದು ಅಮ್ಮನವ್ರ ಮನಸ್ಸಲ್ಲಿರುವಂಥದ್ದು ಅದೇ ಅನಿಸುತ್ತೆ. ಏನೇ ವಿಘ್ನಗಳು ಬಂದರೂ ಕೂಡ ಆ ವಿಘ್ನಗಳನ್ನು ದೂರ ಮಾಡಿಕೊಂಡು ನಿರಂತರವಾಗಿ ನಡೀತಾನೆ ಇದೆ ದಸರಾ, ಯಾವುದೇ ಅಡ್ಡಿ ಆತಂಕಗಳಿಲ್ಲದೇ. ನಾಯಕರುಗಳಿರ್ತಾರೆ, ನಾಯಕರುಗಳು ಬದಲಾಗ್ತಾರೆ, ಸರ್ಕಾರ ಬರುತ್ತವೆ, ಸರ್ಕಾರ ಹೋಗುತ್ತವೆ, ಪ್ರಶ್ನೆ ಬೇರೆ. ಆದರೆ ದಸರಾ ವೈಭವ ಇದೆಯಲ್ಲ, ದಸರಾ ವೈಭವಕ್ಕೆ ಕೊರತೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ನಾವು ತೋರಿಸ್ತಾ ಇದ್ದೀವಿ ಶುಭ ವೃಶ್ಚಿಕ ಲಗ್ನದಲ್ಲಿ ಡಾಕ್ಟರ್ ಹಂಪ ನಾಗರಾಜಯ್ಯ ಇದಕ್ಕೆ ಚಾಲನೆ ಕೊಟ್ಟರು. ಖ್ಯಾತ ಸಾಹಿತಿ ಹಂಪ ನಾಗರಾಜಯ್ಯ ದಸರಾ ಮಹೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ದಸರಾ ವಿದ್ಯುಕ್ತವಾಗಿ ಉದ್ಘಾಟನೆಯಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂಥ ಸಚಿವರುಗಳು, ಅಧಿಕಾರಿಗಳು ಇವರೆಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಏನೇನು ಕಾರ್ಯಕ್ರಮಗಳಾಗ್ತವೆ ಅದನ್ನು ಸ್ಕ್ರೀನ್ನ ಕೆಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ. ಅದರ ವಿವರಗಳನ್ನು ನಾವು ಪಾಯಿಂಟ್ ಟು ಪಾಯಿಂಟ್ ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ್ಯಾವ ಕಾರ್ಯಕ್ರಮಗಳಾಗ್ತವೆ ಅಂತ. ಇವತ್ತು ಸಂಜೆ ವಿದ್ಯುತ್ ದೀಪಾಲಂಕಾರ, ಅದರ ಉದ್ಘಾಟನೆಯನ್ನು ಜಾರ್ಜ್ ಅವರು ಮಾಡ್ತಾರೆ.
ಇನ್ನು ಸಂಗೀತ ವಿದ್ವಾನ್ ಪ್ರಶಸ್ತಿಯನ್ನು CM ಇವತ್ತು ನೀಡ್ತಾರೆ ಸಂಜೆ 6 ಗಂಟೆಗೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನದಲ್ಲಿ ಪುಸ್ತಕ ಮೇಳ ಇದೆ, ಅದನ್ನು ಸಂಬಂಧಪಟ್ಟಂಥ ಸಚಿವರು ಉದ್ಘಾಟನೆ ಮಾಡ್ತಾರೆ, ಸಚಿವ ತಂಗಡಗಿ. ಇನ್ನು ಕ್ರೀಡಾಕೂಟ ಇದೆ ಸಂಜೆ 4:30ಕ್ಕೆ ದಸರಾ ಕ್ರೀಡಾಕೂಟ, ಅದನ್ನು CM ಉದ್ಘಾಟನೆ ಮಾಡ್ತಾರೆ. ಇನ್ನು ಆಹಾರ ಮೇಳ ಮುನಿಯಪ್ಪನವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಸೊ ಈ ರೀತಿ ಕುಸ್ತಿ ಅಖಾಡವನ್ನು ಕೂಡ CM ಉದ್ಘಾಟನೆ ಮಾಡ್ತಾರೆ ಸಂಜೆ 4 ಗಂಟೆಗೆ. ಅದ್ಧೂರಿಯಾಗಿ ನಡೆಯುವಂಥ ದಸರಾ. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಮ್, ನೋಡ್ತಾ ಇದ್ದೀವಿ, ನಾನು ಹೇಳ್ತಾ ಇದ್ದೆ ಆರಂಭದಲ್ಲಿ, ನೀವು ಯಾರನ್ನು ಕೇಳಿದ್ರು ಕೂಡ ಈ ಬಾರಿ ಸರಳ ದಸರಾ ಅನ್ನುವಂಥ ಮಾತುಗಳಿದ್ವು. ಆದರೆ ಈ ಬಾರಿ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿದರು, ಇಲ್ಲ ಈ ಬಾರಿ ದಸರಾವನ್ನು ನಾವು ಭಾಳ ಅದ್ಧೂರಿಯಾಗಿ ಮಾಡ್ತೀವಿ ಅಂತ. ಅದೇ ರೀತಿ ಅದ್ಧೂರಿಯಾಗಿ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ಈಗ ಏನು ನಡೀತಾ ಇದೆ ರಾಮ್?
ರಂಗನಾಥ್, ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರೆಗೆ ಈಗಾಗಲೇ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಸಾಹಿತಿ ಹಂಪ ನಾಗರಾಜ ಅವರು ಮಹಿಷಾಸುರಮರ್ದಿನಿ ವಿಗ್ರಹಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಈ ದಸರೆಗೆ ಚಾಲನೆ ಸಿಕ್ಕಿದೆ. CM Siddaramaiah, DCM DK Shivakumar ಸೇರಿದಂತೆ ಸಚಿವ ಸಂಪುಟದ ಎಲ್ಲ ಸದಸ್ಯರು ಸಹ ನಾಡದೇವತೆಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತಿನಿಂದ 9 ದಿನಗಳ ಕಾಲ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾದಂತಹ ಅದ್ದೂರಿ ಸಡಗರ ಸಂಭ್ರಮದ ದಸರಾ ಆಚರಣೆ ಆಗ್ತದೆ. ಹಿಂದೆ ಸಹ ಹೇಳಿದ್ರು, ಈ ಬಾರಿ ಮಳೆ ಬೆಳೆ ಎಲ್ಲವೂ ಸಹ ಚೆನ್ನಾಗಿ ಆಗಿದೆ, ಅದ್ದೂರಿಯಾಗಿ ದಸರಾವನ್ನ ಮಾಡ್ತೇವೆ ಅಂತೇಳಿ. ಅದೇ ರೀತಿಯಾಗಿ ಚಾಲನೆಯಲ್ಲೂ ಸಹ ಅದ್ದೂರಿತನವನ್ನ ನಾವು ಕಾಣಬಹುದು. ಸೊ ಸಾಕಷ್ಟು ವಿಜೃಂಭಣೆಯಿಂದ ನಾಡ ಅಧಿದೇವತೆಯ ಒಂದು ದಸರಾಕ್ಕೆ ಚಾಲನೆಯನ್ನ ಸಿಕ್ಕಿದೆ. ಇದಾದ ನಂತರ ಮೈಸೂರು ನಗರದಲ್ಲೂ ಸಹ ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ಸಿಕ್ಕಿದೆ. ಸದ್ಯ ವೇದಿಕೆಯ ಕಾರ್ಯಕ್ರಮ ಇದೆ. ಉದ್ಘಾಟಕರಾದಂತಹ ಹಂಪ ನಾಗರಾಜ್ ಅವರು ಭಾಷಣವನ್ನ ಮಾಡ್ತಾರೆ. ಅದಾದ ನಂತರ CM Siddaramaiah ಅವರ ಭಾಷಣ ಅಂದ್ರೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. ಯಾಕಂದ್ರೆ ದಸರಾ ಸಂದರ್ಭದಲ್ಲಿ ಈಗ ಒಂದು ಕಡೆ CM Siddaramaiah ಅವರಿಗೆ ಲೋಕಾಯುಕ್ತದ ಟೆನ್ಷನ್ ಇದೆ, ಇಡಿಯ ಟೆನ್ಷನ್ ಇದೆ. ಅದರ ನಡುವೆಯೂ ಸಹ ದಸರಾ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅವರಷ್ಟೇ ಅಲ್ಲ, ಸಚಿವ ಸಂಪುಟದ ಬಹುತೇಕ ಸಹೋದ್ಯೋಗಿಗಳ ಜೊತೆ ಭಾಗಿಯಾಗಿದ್ದಾರೆ. ಇವತ್ತು ದಿನ ಪೂರ್ತಿ CM Siddaramaiah ಅವರು ದಸರಾ ಉದ್ಘಾಟನೆ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆಯಲ್ಲಿ ಭಾಗಿಯಾಗ್ತಾರೆ. ಕುಸ್ತಿ ಪಂದ್ಯಾವಳಿಯ ಉದ್ಘಾಟನೆ ಮಾಡ್ತಾರೆ, ದಸರಾ ವಸ್ತು ಪ್ರದರ್ಶನ ಉದ್ಘಾಟನೆ ಮಾಡ್ತಾರೆ. ಹೀಗೆ ಬಿಡುವಿಲ್ಲದಂತಹ ಕಾರ್ಯಕ್ರಮದಲ್ಲಿ ಇವತ್ತು CM Siddaramaiah ಅವರು ಭಾಗಿಯಾಗಲಿದ್ದಾರೆ. ರಂಗನಾಥ್.
ಓಕೆ ರಾಮ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಾವು ತೋರಿಸ್ತಾ ಇದ್ದೀವಿ ನಿಮಗೆ ಮೈಸೂರು ದಸರಾದ ನೇರ ದೃಶ್ಯಾವಳಿಗಳನ್ನು. ಇನ್ನು ಉದ್ಘಾಟನೆಗೂ ಮೊದಲು Siddaramaiah ನವರು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈಗ ಬಂದಿರುವಂಥ ಸಂಕಷ್ಟಗಳು ಒಂದಾ ಎರಡಾ? ಸೊ ಇಂಥ ಸಂದರ್ಭದಲ್ಲಿ ತಾಯಿಗೆ ಪ್ರಾರ್ಥನೆಯನ್ನು ಮಾಡಿದರು. ಈ ಬಾರಿ ಹೇಳಿದರು ಅವರು, ಈ ಬಾರಿ ನಾವು ಅದ್ಭುತವಾಗಿ ದಸರಾ ಮಾಡ್ತೀವಿ ಅಂತ. ಅದೇ ರೀತಿ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಾಗಿದೆ.